ನಿಮ್ ಚಾನೆಲ್ ತರನೇ ಫುಲ್ ಬಣ್ಣದ ಜಗತ್ತಾಗಿದೆ ನಮ್ಮ ಯಲಹಂಕ. ಸೋ ಹ್ಯಾಪಿ. ನಾವ್ ಇವತ್ತಷ್ಟೇ ರೈಡ್ ಹೋಗಿ ಬಂದ್ವಿ. ಲೈಕ್ ತುಂಬಾ ಭಯ ಆಗಿತ್ತು. ಲೈಕ್
ಲಂಡನ್ ಬ್ರಿಡ್ಜ್ ಹಾಕಿದ್ದಾರೆ, ದುಬೈದು ಟವರ್ ಹಾಕಿದ್ದಾರೆ. ಎಲ್ಲೂ ದುಬೈಗೆ ಹೋಗೋದ್ ಬೇಡ, ಇಲ್ಲೇ ಬಂದು ನೀವು ಮಿನಿ ದುಬೈ ನೋಡ್ಬೋದು. ಯಲಹಂಕ.
Yelahanka ಉತ್ಸವ ಮೊಟ್ಟ ಮೊದಲ ಬಾರಿಗೆ Kogilu ಕ್ರಾಸಲ್ಲಿ ನಡೀತಾ ಇದೆ. ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಇಲ್ಲಿ ಬರ್ತಿದ್ದಂಗೆ ನಿಮಗೆ ಲಂಡನ್ ಬ್ರಿಡ್ಜು ಸ್ವಾಗತ ಕೋರುತ್ತೆ. ಹಾಗೆ ನಿಮಗೆ ಜಾಯಿಂಟ್ ವೀಲ್ ಲೈಟ್ ನೋಡಿ, ಇದು ಟ್ವಿನ್ ಟವರ್ ನೋಡಿ, ಲಂಡನ್ ಬ್ರಿಡ್ಜ್ ಇದೆ, ಬಂದು ಅದ್ರ ಮೇಲೆ ನೀಟಾಗಿ ವಾಕ್ ಮಾಡ್ಬೋದು. ಇದು ನೋಡಿ Burj Al Arab, Universal ball. ಇದಂಗೆ ಇಲ್ಲಿ ನಿಮ್ಗೆ ಟ್ವಿನ್ ಟವರ್ ಕಾಣುತ್ತೆ. ಫ್ಯಾಮಿಲಿ ಜೊತೆ ಬಂದು ಚಿಕ್ಕದಾಗಿ ಫೌಂಟೇನ್ ಮಾಡಿದ್ದಾರೆ. ಫ್ಯಾಮಿಲಿ ಜೊತೆ ಸೆಲ್ಫಿ ಫೋಟೋ ತಗೋತಾ ಇದಾರೆ. ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ. ನೋಡಿ, ನಿಮ್ಗೆ ಸೆಲ್ಫಿ ಫೋಟೋ ತೆಗಿಯೋಕೆ 5D ಫೋಟೋಸ್ಗಳಿದೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ 5D ಫೋಟೋಸ್ಗಳಿದೆ. ಹೀಗೆ ನೋಡ್ತಾ ಹೋಗಿ ಮುಂದೆ ನಿಮ್ಗೆ ಫಿಶ್ ಅಕ್ವೇರಿಯಂ ಇದೆ. ನೀವು ಮನೇಲಿದ್ದಾಗ ಬೋರ್ ಅನ್ಸಿರುತ್ತೆ, ಆದ್ರೆ ಹೊರಗಡೆ ಬಂದಾಗ ಎಷ್ಟು ಫೀಲ್ ಫ್ರೀ ಆಗುತ್ತೆ ಅಂದ್ರೆ, ಇಲ್ಲಿ ನೋಡಿ ಫಿಶ್ ಅಕ್ವೇರಿಯಂ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಎಷ್ಟು ಕ್ರೌಡ್ ಇದೆ ಇಲ್ಲಿ ನೋಡಿ. ಒಂದು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋಕೆ ಒಳ್ಳೆ ಪ್ಲೇಸು, ಬನ್ನಿ ಎಂಜಾಯ್ ಮಾಡಿ. ವಿವಿಧ ವಿಧ ವಿಧವಾದ ಮೀನುಗಳಿದೆ. ಇದ್ರ ಜೊತೆ ಎಂಜಾಯ್ ಮಾಡ್ತಾ ಮಕ್ಕಳುಗಳೇ ಯಾವ ತರ ಎಂಜಾಯ್ ಮಾಡ್ತಾರೆ ನೋಡಿ. ಹೊರಗಡೆ ಬಂದ್ರೆ ಆ ಫೀಲೇ ಬೇರೆ, ಖುಷಿಯಾಗಿ ಎಂಜಾಯ್ ಮಾಡ್ಬೋದು. ಇಲ್ಲಿ ಗೇಮ್ಸ್ ಅಷ್ಟೇ ಅಲ್ಲ, ಫುಡ್ ಶಾಪಿಂಗು ಇದೆ. ಸುಮಾರು ಒಂದು 30-40 ತರದ ಅಂಗಡಿಗಳಿದೆ. ಎಲ್ಲಾ ರೀತಿ ನೀವು ಶಾಪಿಂಗ್ ಮಾಡ್ಬೋದು. ಸ್ನ್ಯಾಕ್ಸ್ ಇದೆ, ಹಾಗೆ ಸುಸ್ತಾಗಿ ಬಂದವ್ರಿಗೆ ಆರಾಮಾಗಿ ಸ್ನ್ಯಾಕ್ಸ್ ಶಾಪಿಂಗ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೋದು. ನೋಡಿ, ಚಿಕ್ಕ ಮಕ್ಳಿಗೆ ಹೆಣ್ಮಕ್ಳಿಗೆ ಬಟ್ಟೆ ಶಾಪಿಂಗ್ ಇದೆ, ತುಂಬಾ ಚೆನ್ನಾಗಿದೆ. ಈ ಶಾಪಿಂಗ್ ಕೂಡ ಮಾಡ್ಬೋದು. ಅಷ್ಟೇ ಸಿಂಪಲ್.
ಒಳಗಡೆ ಬನ್ನಿ, ಇದು ಬೋನ್ಸಿಗೆ ಮಕ್ಕಳಿಗೆ ಚೆನ್ನಾಗಿ ಆಟ ಬರುತ್ತೆ. ಇನ್ನು ಒಳಗಡೆ ಬನ್ನಿ ಸರ್, ನಿಮ್ಗೆ ಐಟಮ್ ತೋರಿಸ್ತೀನಿ. ಸರ್, ಇದು ಮಕ್ಕಳು ಜಂಪಿಂಗ್ ಅಂತ, ಮಕ್ಕಳು ಎಂಜಾಯ್ಮೆಂಟ್ ಮಾಡ್ತಾವ್ರೆ, ಚೆನ್ನಾಗಿ ಆಡ್ಬೋದು. ಇನ್ನು ಒಳಗಡೆ ಬನ್ನಿ ಸರ್. ವಾಟರ್ ಬೋಟ್ ಅಂತ ಮಕ್ಕಳಿಗೆ ಎಂಜಾಯ್ಮೆಂಟ್ ಇರುತ್ತೆ, ಬೋಟ್ ಆ ಥರ ಆಡ್ಬೋದು ಸರ್. ಇದು ಮಿನಿ ಟ್ರೈನ್ ಅಂತ ಮಕ್ಕಳಿಗೆ ಎಂಜಾಯ್ಮೆಂಟ್ ಕೊಡೋಕೆ ಚೆನ್ನಾಗಿರುತ್ತೆ ಸರ್. ಆರಾಮಾಗಿ ಸಿಗ್ಬೋದು. ಮಕ್ಕಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಾವ್ರೆ ಅಂತ. ಡ್ರಾಗನ್ ಟ್ರೈನ್ ಅಂತ ಮಕ್ಕಳಿಗೆ ತುಂಬಾ ಎಂಜಾಯ್ಮೆಂಟ್ ಆಗುತ್ತೆ, ದೊಡ್ಡವರು ಕುತ್ಕೊಬೋದು, ಜಾಲಿಯಾಗಿರುತ್ತೆ ಸರ್.
ಮಕ್ಕಳಿಗೆ ಕಾರು ಅಂತ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ತಾರೆ ನೋಡಿ, ಮಕ್ಕಳೆಲ್ಲ ಜಾಲಿಯಾಗಿ ಕೂತ್ಕೊಂಡು ಇದು ಮಾಡ್ತಾರೆ ಸರ್. ಇದು ಹೆಲಿಕಾಪ್ಟರ್ ಅಂತ, ಮಕ್ಕಳಿಗೆ ಮೇಲ್ಗಡೆಯಿಂದ ಕೆಳಗಡೆ ಬರೋ ಥರ ಹೆಲಿಕಾಪ್ಟರ್ ಅಲ್ಲಿ ಹೋಗೋ ಥರ ಇರುತ್ತೆ, ಎಂಜಾಯ್ಮೆಂಟ್ ಮಾಡ್ಬೋದು ಸರ್ ಮಕ್ಕಳಿಗೆ. ಇದ್ರ ಹೆಸರು ಚಾಂತರ ಅಂತ, ಡಿಸ್ಕೋ ಅಂತ. ಆಡಿದ್ರೆ ಇನ್ನೊಂದ್ಸತಿ ಆಡಬೇಕು ಅಂತ ದೊಡ್ಡವರಿಂದ ಚಿಕ್ಕವ್ರ ಗಂಟ ತುಂಬಾ ಖುಷಿ ಕೊಡುತ್ತೆ ಸರ್.
ಇದು ಕೊಲಂಬಸ್, ಇದು ಬ್ರೇಕಿಂಗ್ ಡ್ಯಾನ್ಸ್, ಇದು ಜಾಯಿಂಟ್ ವೀಲ್. ಇಲ್ಲಿ ಇದೇ ತರ ನಾನಾ ರೀತಿಯ ಒಂದು 30 ಗೇಮ್ಸ್ ಇದೆ, ತುಂಬಾ ಚೆನ್ನಾಗಿದೆ, ಬನ್ನಿ.
ನಿಮ್ ಚಾನೆಲ್ ತರನೇ ಫುಲ್ ಬಣ್ಣದ ಜಗತ್ತಾಗಿದೆ ನಮ್ಮ ಯಲಹಂಕ. ಈ ಎಕ್ಸಿಬಿಷನ್ ಸುಮಾರು ಒಂದು ವೀಕಿಂದ ನಡೀತಾ ಇದೆ.
ಒನ್ ವೀಕ್ ಇಂದ ನಡೀತಾ ಇದೆ.
ನಾವು ಇವತ್ತು ಬಂದಿದ್ದೀವಿ. I feel so happy. ನಾವು ಇವತ್ತಷ್ಟೇ ರೈಡ್ ಹೋಗಿ ಬಂದ್ವಿ. ಲೈಕ್ ತುಂಬಾ ಭಯ ಆಗಿತ್ತು. Like I had a good experience.
Vacation ತುಂಬಾ ಚೆನ್ನಾಗಿದೆ. ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ. ಲಂಡನ್ ಬ್ರಿಡ್ಜ್ ಹಾಕಿದ್ದಾರೆ, ದುಬೈದು ಟವರ್ ಹಾಕಿದ್ದಾರೆ. ಎಲ್ಲೂ ದುಬೈಗೆ ಹೋಗೋದ್ ಬೇಡ, ಇಲ್ಲೇ ಬಂದು ನೀವು ಮಿನಿ ದುಬೈ ನೋಡ್ಬೋದು. ಯಲಹಂಕ ಉತ್ಸವಕ್ಕೆ ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ. Have the Christmas holidays fun.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bannada Jagathu.
It was a bit scary when we go up
Giant wheel.
Because the compartment will be moving very harshly side to side. And when we're coming down, my stomach will be like drop.
But overall, it's a very nice experience, and this is arranged very nicely here. So thanks to organizer and whoever doing this wonderful job for vacation time.
Very nice, amazing. All decoration and everything is very nice. We enjoyed all the roller giant wheel, and also we went for some other also. It's nice only a dragon. It is nice. Some amazing type like kids are enjoying too much.
ಹೊರಗಡೆ ಎಲ್ಲ ತುಂಬ ಆಂಬಿಯನ್ಸ್ ಚೆನ್ನಾಗಿದೆ. ಎಲ್ಲ ಟಿಪಿಕಲ್ ಎಕ್ಸಿಬಿಷನ್ ಥರ ಇಲ್ಲ, ಹೊರಗಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನೋಡೇನೆ ನನ್ನ ಬ್ರದರು ಮತ್ತು ಇವ್ರಿಗೆ ಫೋನ್ ಮಾಡಿ ಕರೆಸಿದೆ ನಾನು. ಹೊರಗಡೆ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ.
Very good actually. ಹೊರಗಡೆ ಅದೇನು ಲಂಡನ್, ದುಬೈ, ಅದು ಸಿಂಗಾಪುರ್ ಯೂನಿವರ್ಸಲ್ ಸ್ಟುಡಿಯೋಸ್ ಅದೆಲ್ಲ ಚೆನ್ನಾಗಿದೆ. ಆ್ಯಂಡ್ ಬಟ್ ಗೇಮ್ಸ್ ಎಲ್ಲ ಹೊರಗಡೆ ಸ್ಟಾಲ್ಸ್ ಎಲ್ಲ ಲಿಮಿಟೆಡ್ ಇದೆ. ಆ್ಯಂಡ್ then ಗೇಮ್ಸಲ್ಲೂ all are nice, specially that break dance and then this giant wheel, both are good. <laughs> ಆಡಿದ್ವಿ. Yeah, nice experience.
Very nice it was.